Hi hello friends, ನಮಸ್ಕಾರ ಎಲ್ರಿಗೂ. Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವೀಡಿಯೋನ ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಇವತ್ತು ಮಗನ ಸ್ಕೂಲ್ ಬೇಗ ಇರೋದ್ರಿಂದ ಬೇಗ ಎದ್ಬಿಟ್ಟಿದ್ದೆ. ನೋಡಿ ಫ್ರೆಂಡ್ಸ್, ಬೆಳಗ್ಗೆ 6 ಗಂಟೆಗೇ ಮನೆ ಮೇಲೆ ಹೋಗಿದ್ದೆ ನಾನು. ಮೇಲ್ಗಡೆಯಿಂದ ವ್ಯೂ ಹೆಂಗಿದೆ ಅಂತ. ಇನ್ನೂ ಚಳಿ ಜಾಸ್ತಿ ಇರೋದ್ರಿಂದ ಯಾರೂ ಕೂಡ ಎದ್ದಿರಲ್ಲ 6 ಗಂಟೆ ಆದರೂ. ಆಚೆ ಕಡೆ ಬಂದರೆ ಚಳಿ ತಡೆಯೋಕ್ಕೆ ಆಗಲ್ಲ ಫ್ರೆಂಡ್ಸ್, ಅಷ್ಟೊಂದು ಚಳಿ ಇದೆ ನಮ್ಮ ಕಡೆ. ಇವತ್ತು ನನ್ನ ಮಗನ ಸ್ಕೂಲು 7:30ಗೆ, 7:30ಯಿಂದ 12 ಗಂಟೆವರೆಗೂ ಇರುತ್ತೆ. ಸ್ಯಾಟರ್ಡೆ ಇರೋದ್ರಿಂದ ಹಾಫ್ ಡೇ ಇವತ್ತು. ಬೆಳಗ್ಗೆ ಬೆಳಗ್ಗೆನೇ ಆಚೆ ಕಡೆ ವ್ಯೂ ತೋರಿಸೋಣ ಅಂತ ಮೇಲ್ಗಡೆ ಬಂದಿದ್ದೆ ನಾನು. ನನ್ನ ಮಕ್ಕಳಿಬ್ಬರು ಮಲಗಿದ್ದಾರೆ ಇನ್ನೂ. ನೋಡಿ ಹೆಂಗೆ ಕಾಣಿಸುತ್ತೆ ಅಂತ. 6 ಗಂಟೆ ಇವಾಗ ಕರೆಕ್ಟಾಗಿ 6 ಗಂಟೆ ಆಗಿತ್ತು ಟೈಮು. ನೋಡಿ, ತುಂಬ ಚೆನ್ನಾಗಿರುತ್ತೆ ಬೆಳಗ್ಗೆನೆ ನೋಡೋದಕ್ಕೆ, ಬಟ್ ಚಳಿ ಜಾಸ್ತಿ ಇರುತ್ತೆ. ಇವಾಗ ನಾನು ಕೆಳಗಡೆ ಹೋಗ್ಬಿಟ್ಟು ನನ್ನ ಮಗನ ಎಬ್ಬಿಸಿ ಅವನಿಗೆ ರೆಡಿ ಮಾಡಿ ಟಿಫಿನ್ ಸ್ಕೂಲಲ್ಲೇ ಮಾಡಿಸ್ತಾರೆ ಇವತ್ತು. ತಿಂಡಿನ ಬಾಕ್ಸ್ಗೆ ಹಾಕ್ಕೊಟ್ಬಿಡ್ತೀನಿ, ಅಲ್ಲೇ ತಿನ್ಕೊಂಡು ಬರ್ತಾನೆ ಅವನು. ನೋಡಿ ಇವಾಗೆಲ್ಲ ಆಯಿತು, ಮಗನಿಗೂ ಸ್ಕೂಲ್ಗೂ ಬಿಟ್ಟು ಬಂದರು ಅವ್ರ ಅಪ್ಪಾಜಿ ಹೋಗಿ. ಇವಾಗ ನಾವು ಆಂಜನೇಯ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿದ್ದೆ ನಾನು. ಸ್ಯಾರಿ ಹಾಕ್ಕೊಂಡಿದ್ದೆ ಇವತ್ತು. ನನ್ನ ಫುಲ್ಲು ಔಟ್ಫಿಟ್ ಹೇಗಿದೆ ಅಂತ ತೋರಿಸ್ತೀನಿ ಇವಾಗ. ಯಾವಾಗಲೂ ಅಂತೂ ಹಾಕಲ್ಲ ಸ್ಯಾರಿ, ಯಾವತ್ತಾದರೂ ಒಂದಿನ ದೇವಸ್ಥಾನಕ್ಕೆ ಹೋದಾಗ ಹಾಕ್ಕೋತೀನಿ. ಫುಲ್ಲು ಡೇ ಸ್ಯಾರಿನ ವೇರ್ ಮಾಡಿದ್ರೆ ಕೆಲಸ ಎಲ್ಲ ಮಾಡೋದಾಗಲ್ಲ, ಅಂದರೆ ಒಂಥರ ಅನ್ಕಂಫರ್ಟ್ ಅಂತ ಫೀಲ್ ಅನಿಸುತ್ತೆ. ಕಂಫರ್ಟೇಬಲಾಗಿ ಎಲ್ಲ ಕಡೆ ಓಡಾಡೋಕ್ಕಾಗಲ್ಲ. ಅದಕ್ಕೆ ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಹೋದಾಗಷ್ಟೇ ಸ್ಯಾರಿ ಹಾಕ್ಕೋತೀನಿ. ನೋಡಿ ಫ್ರೆಂಡ್ಸ್, ನಾವು ಹೋಗ್ತಿದ್ದೀವಾಗ ನಮ್ಮ ಮನೆಯವರು ಮತ್ತು ನನ್ನ ಮಗಳು ಕೆಳಗೋಗಿ ನಿಂತ್ಕೊಂಡಿದ್ದಾರೆ. ನಾನು ಬೀಗ ಹಾಕ್ಕೊಂಡು ಹೋಗಬೇಕು, ನೋಡ್ಬೋದು. ಆಲ್ರೆಡಿ ಅವ್ರು ರೆಡಿಯಾಗಿ ಕೆಳಗಡೆ ಹೋಗಿ ನಿಂತಿದ್ರು.
ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಹೋಗ್ತಿದ್ದೀವಿ ಇವಾಗ ದೇವಸ್ಥಾನಕ್ಕೆ. ನಮ್ಮ ಮನೆಯವರಲ್ಲೇ ಕೆಳಗಿದ್ದಾರೆ, ಮೇಲ್ಗಡೆ ಇರೋದು ನಾವು. ಕೆಳಗಡೆ ಓನರ್ ಇದ್ದಾರೆ, ನಾವು ಮೇಲ್ಗಡೆ ಇದ್ದೀವಿ. ಅಪ್ಪ ಮಗಳು ಕೈ ಹಿಡ್ಕೊಂಡು ಹೋಗ್ತಿದ್ದಾರೆ. ಹಾಯ್ ಮಾಡಮ್ಮ, ಬಾಯ್.
ನೋಡಿ ಫ್ರೆಂಡ್ಸ್, ನಾವು ಬಂದ್ವಿ ಇವಾಗ. ವಾಕೇಬಲ್ ಡಿಸ್ಟೆನ್ಸಲ್ಲಿದೆ ಈ ದೇವಸ್ಥಾನ, ಆಂಜನೇಯ ದೇವಸ್ಥಾನ. ಇಲ್ಲೇ ನಾವು ಮನೆ ನಮ್ಮ ಹುಡುಗರಿಗೆ ಪಾರ್ಕ್ ಕರ್ಕೊಂಡು ಬರ್ತೀವಲ್ಲ, ಪಾರ್ಕ್ ಹತ್ರನೇ ಇರೋದು. ಸ್ಯಾಟರ್ಡೆ ತುಂಬ ಜನ ಬರ್ತಾರೆ ಇಲ್ಲಿ. ಫುಲ್ಲು ಡೇ ಬರೋದು, ನಮಸ್ಕಾರ ಮಾಡೋದು, ಹೋಗೋದು ಮಾಡ್ತಿರ್ತಾರೆ. ನಾವು ಎಲ್ಲ ಫ್ರೆಶ್ ಅಪ್ ಆಗಿ ನಮಸ್ಕಾರ ಮಾಡಿ ಬರೋಣ ಅಂತ ಬಂದ್ವಿ. ಮಗ ಸ್ಕೂಲ್ಗೆ ಹೋದ, ಅವನಿಗೆ ಸಾಯಂಕಾಲ ಕರ್ಕೊಂಡು ಬಂದಾಗ ನಮಸ್ಕಾರ ಮಾಡ್ತಾನೆ ಅವನು. ನೋಡಿ ಇವಾಗ ಬಂದ್ವಿ ನಾವು. ಸ್ಲಿಪ್ಪರೆಲ್ಲ ಆಚೆ ಕಡೆನೇ ಬಿಟ್ಬಿಟ್ಟು ಹೋಗಬೇಕು.
ಇದು ಫಸ್ಟ್ ಗೇಟ್ ಎಲ್ಲ ಮಾಡಿಸಿದಾರಲ್ಲ, ನಾಯಿ ಅದು ಇದು ಯಾವುದು ಹೋಗಲ್ಲ ಒಳಗಡೆ, ಗಲೀಜು ಮಾಡಲ್ಲ. ನೋಡಿ ಫ್ರೆಂಡ್ಸ್, ಆಲ್ರೆಡಿ ಜನ ಬಂದಿದ್ದಾರೆ, ತುಂಬ ಜನ ಬರ್ತಾರೆ. ಒಂಥರ ನೆಮ್ಮದಿ ಅನಿಸುತ್ತೆ ದೇವಸ್ಥಾನಕ್ಕೆ ಬಂದರೆ. ನಾವು ಹೋದಾಗ ಪೂಜೆ ಎಲ್ಲ ಮಾಡ್ತಿದ್ರು ಸ್ವಾಮಿಗಳು. ಪೂಜೆ ಎಲ್ಲ ಮಾಡಿಕೊಂಡು ನನ್ನ ಮಗಳು ಚೆನ್ನಾಗಿ ಆಟ ಆಡ್ತಾಳೆ ಇಲ್ಲಿ ಸ್ಪೇಸ್ ಇರೋದ್ರಿಂದ. ನಮಸ್ಕಾರ ಮಾಡೋಕ್ಕಂತ ಹೋದರೆ ಅಲ್ಲಿ ಆಟ ಆಡ್ತಾಳೆ ಅವಳು. ನೋಡ್ಬೋದು ಫ್ರೆಂಡ್ಸ್, ಪೂಜೆ ಮಾಡ್ತಿದ್ದಾರೆ. ಚೆನ್ನಾಗಿರುತ್ತೆ ದೇವಸ್ಥಾನಕ್ಕೆ ಹೋಗಿ ಬಂದರೆ ಮನಸ್ಸಿಗೆ ಒಂಥರ ನೆಮ್ಮದಿ ಅನಿಸುತ್ತೆ. ಸ್ಯಾಟರ್ಡೆ ಹೋಗಿದ್ವಿ ನೋಡಿ. ಮೇಲ್ಗಡೆ ಗಣೇಶ, ಆಂಜನೇಯ ದೇವಸ್ಥಾನ ಇದು. ನೋಡಿ, ಅಲ್ಲೆಲ್ಲ ನಮಸ್ಕಾರ ಮಾಡಿದಾಯಿತು. ಪ್ರಸಾದ ಅಂತ ಕಲ್ಸಕ್ಕರೆನ ಕೊಡ್ತಾರೆ. ನನ್ನ ಮಗಳು ಅದನ್ನೇ ತಿನ್ಕೊಂಡು ಓಡಾಡ್ಕೊಂಡು ಆಟ ಆಡ್ಕೊಂಡಿದ್ದಾಳೆ. ಅವಳು ಚೆನ್ನಾಗಿ ಎಲ್ಲ ತಿಳಿಯುತ್ತೆ ಅವಳಿಗೆ, ನಮಸ್ಕಾರ ಮಾಡಬೇಕು, ರೌಂಡ್ ಹಾಕಬೇಕು ಅಂತ. ನೋಡಿ ಇವಾಗ ಆಟ ಆಡ್ತಾ ಇದ್ದಾಳೆ ನಮಸ್ಕಾರ ಮಾಡಿಬಿಟ್ಟು. ಅವಳೇ ಮುಂದೆಗಡೆ ಹೋಗಿ ನಮಸ್ಕಾರ ಮಾಡಿ ಸ್ವಾಮಿಗಳ ಹತ್ರ ಅವಳೇ ಇಸ್ಕೊಂಡು ಬಂದ್ಲು. ನೋಡಿ ಫ್ರೆಂಡ್ಸ್, ಜನ ಎಲ್ಲ ಒಬ್ರೊಬ್ರು ಒಬ್ಬೊಬ್ಬರು ಎಲ್ಲ ಬರ್ತಾರೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೂ, ತುಂಬ ಚೆನ್ನಾಗಿರುತ್ತೆ. ಹಾಗೂ ಒಂಥರ ಅಲ್ಲಿ ಕೂತ್ಕೊಂಡ್ರೆ ನೆಮ್ಮದಿ ಅಂತ ಅನಿಸುತ್ತೆ. ನನ್ನ ಮಗಳು ಹೋಗಿ ನಮಸ್ಕಾರ ಮಾಡಿ ರೌಂಡ್ ಹಾಕ್ಕೊಂಡು ಬರ್ತೀನಿ ಅಂತ ಹೋಗ್ತಿದ್ದಾಳೆ. ಇಲ್ಲೊಂದು ಆಮೆ ಇದೆ, ಅದನ್ನು ಕೂಡ ನಮಸ್ಕಾರ ಮಾಡು ಅಂತ ಹೇಳ್ತಿದ್ದಾರೆ ಅವ್ರ ಅಪ್ಪಾಜಿ. ನೋಡಿ ಫ್ರೆಂಡ್ಸ್, ಅವಳು ನಮಸ್ಕಾರ ಮಾಡಿಬಿಟ್ಟು ತಾನಾಗೆ ಒಂದು ರೌಂಡ್ ಹಾಕ್ಕೊಂಡು ಬರ್ತಾಳೆ. ಖುಷಿ ಅನಿಸುತ್ತೆ ಅವ್ರು ಆಟ ಆಡೋದು, ಅವ್ರು ಇರೋದು ನೋಡಿದ್ರೆ ಒಂಥರ ಖುಷಿ ಅನಿಸುತ್ತೆ ಮನಸ್ಸಿಗೆ. ನೋಡಿ, ಒಂದು ರೌಂಡ್ ಹಾಕ್ಕೊಂಡು ಬಾ ಅಂತ ಹೇಳ್ತಿದ್ದಾರೆ ಅವ್ರ ಅಪ್ಪಾಜಿ. ಹೋಗ್ತಿದ್ದಾಳೆ ಅವಳು. ಆಟ ಆಡಿಕೊಂಡು ಓಡಾಡ್ಕೊಂಡು ಚೆನ್ನಾಗಿರ್ತಾಳೆ. ಬಟ್ ಸ್ಕೂಲು ಅಂದರೆ ಭಯ ಅವಳಿಗೆ. ಸ್ಕೂಲಿಗೆ ನಾನು ಜೊತೆಗೆ ಹೋಗಬೇಕು, ಆವಾಗಷ್ಟೇ ಹೋಗಿ ಕುಂದಿರ್ತಾಳೆ. ನೋಡಿ, ಒಂದು ರೌಂಡ್ ಹಾಕ್ಕೊಂಡು ಬಂದ್ಲು ಇವಾಗ. ನಮಸ್ಕಾರ ಎಲ್ಲ ಮಾಡಿದ್ದಾಯಿತು. ನೋಡಿ ಫ್ರೆಂಡ್ಸ್, ಬಂದ್ಲವಳು ರೌಂಡ್ ಹಾಕ್ಕೊಂಡ್ಬಿಟ್ಟು. ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಕುಂತಿದ್ವಿ ನಾವು ಅಲ್ಲೇ. ಈ ಆಂಜನೇಯ ದೇವಸ್ಥಾನದ ಪಕ್ಕನೇ ಒಂದು ನಾಗಪ್ಪನ ದೇವಸ್ಥಾನ ಇದೆ ಚಿಕ್ಕದು. ಅಲ್ಲೂ ಕೂಡ ನಮಸ್ಕಾರ ಮಾಡಿಬಿಟ್ಟು, ಅಲ್ಲೂ ಕೂಡ ಪೂಜೆ ಎಲ್ಲ ಚೆನ್ನಾಗಿ ಮಾಡಿರ್ತಾರೆ. ಅಲ್ಲೆಲ್ಲ ನಮಸ್ಕಾರ ಮಾಡಿಕೊಂಡು, ನನ್ನ ಮೊಬೈಲ್ ಸ್ಕ್ರೀನ್ ಗಾರ್ಡ್ ಹೋಗಿತ್ತು, ಅದಕ್ಕೆ ಹಾಕಿಸ್ಕೊಂಡು ಬರೋಣ ಅಂತ ಅಲ್ಲೇ ಕೆಳಗಡೆಯಿಂದನೇ ಹೋದ್ವಿ ನಾವು. ವಾಪಸ್ ಮನೆಗೆ ಬರಲಿಲ್ಲ, ಅಲ್ಲೇ ಕೆಳಗಡೆನೇ ಬೈಕ್ ತಗೊಂಡು ಹೋದ್ವಿ. ಒಂದು ಕಿಲೋಮೀಟ್ರ್ ಆಗುತ್ತೆ, ಅಷ್ಟು ದೂರದಲ್ಲೇ ಇದೆ ಮೊಬೈಲ್ ಶಾಪು. ಆ ಮೊಬೈಲ್ ಶಾಪ್ ಒಳಗಡೆನೇ ಈ ಸ್ಕ್ರೀನ್ ಗಾರ್ಡು ಅದೆಲ್ಲ ಹಾಕ್ತಾರೆ, ನೋಡ್ಬೋದು. ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಕೆಳಗಡೆ ಹೋಗಿದ್ವಲ್ಲ ನಮಸ್ಕಾರ ಮಾಡೋಕ್ಕೆ, ಅಲ್ಲೇ ಹೋಗಿ ಬರೋಣ ಬಿಡು ಅಂತ ಬಂದ್ವಿ. ಇಲ್ಲೇ ಇರೋದು ಸ್ವಲ್ಪ ಡಿಸ್ಟೆನ್ಸಲ್ಲಿ.
ನೋಡಿ ಫ್ರೆಂಡ್ಸ್, ಬಂದ್ವಿ ಇವಾಗ.
ನೋಡಿ ಫ್ರೆಂಡ್ಸ್, ಇವಾಗಷ್ಟೇ ದೇವಸ್ಥಾನಕ್ಕೆ ಹೋಗಿ ಬಂದು ಅಲ್ಲಿ ಮೊಬೈಲ್ ಅಂಗಡಿಗೆ ಹೋಗಿ ಬಂದ್ವಿ. ನನ್ನ ಮೊಬೈಲ್ದು ಸ್ಕ್ರೀನ್ ಗಾರ್ಡ್ ಹೋಗ್ಬಿಟ್ಟಿತ್ತು, ಅದನ್ನು ಹಾಕಿಸ್ಕೊಂಡು ಬಂದ್ವಿ. ಹೋಗ್ಬಿಟ್ಟಿತ್ತು ಅಂದರೆ ಕೆಟ್ಟೋಗಿರಲಿಲ್ಲ, ಅದು ಯೂಸ್ ಮಾಡಿ ಮಾಡಿ ಬ್ಲರ್ ಆಗೋಗ್ಬಿಟ್ಟಿತ್ತು. ಅದಕ್ಕೆ ಸ್ಕ್ರೀನ್ ಗಾರ್ಡ್ ಹೊಸದು ಹಾಕಿಸ್ಕೊಂಡು ಬಂದ್ವಿ. ಇವಾಗ ಮನೆಗೆ ಬಂದು ಬೇರೆ ಕೆಲಸ ಎಲ್ಲ ಮಾಡ್ಕೋತಿದ್ದೀನಿ. ನನ್ನ ಯಜಮಾನ್ರು ಆದಿನ ಕರ್ಕೊಂಡು ಬರೋಕ್ಕೆ ಸ್ಕೂಲ್ಗೆ ಹೋಗಿದ್ದಾರೆ. ಇವಾಗ ಒಂದು ಹಾಫ್ ಡೇ, ಇವತ್ತು ಸ್ಯಾಟರ್ಡೇ, ಇವತ್ತು ಸ್ಕೂಲ್ 12 ಗಂಟೆಗೆ ಬಿಡುತ್ತೆ ಅಂತ ಕರ್ಕೊಂಡು ಬರೋಕ್ಕೆ ಹೋಗಿದ್ದಾರೆ ಅಲ್ಲಿಂದ ಬಂದುಬಿಟ್ಟು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ Sapna vlogs and Kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಎಲ್ರಿಗೂ ಶೇರ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.